ಆ ಬೇವಿನ ಮರ ಕಟ್ ಮಾಡಕ್ ಹೋದಾಗ ಒಂದು ಪವಾಡ ಆಗಿತ್ತು. ಆ ಪವಾಡಿಗೆ ಆ ಬೈಯ ಬಿಟ್ಬಿಟ್ಟು ಕೂಲಿಯವ್ರು ಹೊರಟೋಗಿದ್ರು.
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಜಮನಹಳ್ಳಿ ಓಂ ಶಕ್ತಿ ದೇವಸ್ಥಾನದಲ್ಲಿ ಶ್ರೀ ಶಕ್ತಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BCಟ್ರಸ್ಟ್ ವತಿಯಿಂದ ಚಂಡಿಕಾ ಹೋಮ ಮತ್ತು ಶ್ರೀ ಸಾಮೂಹಿಕ ದುರ್ಗಾ ಪೂಜೆ ಕಾರ್ಯಕ್ರಮ, ಧಾರ್ಮಿಕ ಸಭೆ ಹಮ್ಮಿಕೊಳ್ಳಲಾಯಿತು. ಸಭೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಗೂ ಸಾರ್ವಜನಿಕರು, ಶ್ರೀಯುತ ಪೊಲೀಸ್ ಅಧೀಕ್ಷಕರು ಮಾನ್ಯ ಮನಿಷಾ ಐಪಿಎಸ್, ಶ್ರೀಯುತ ಜಮ್ಮನಹಳ್ಳಿ ಕೃಷ್ಣಪ್ಪ ಹಾಜರಾಗಿದ್ದರು.
ದುರ್ಗಾ ಪೂಜೆ ಕಾರ್ಯಕ್ರಮಕ್ಕೆ ಶ್ರೀ ಸ್ವಾಮಿಗಳಾದ ತೇಜಸ್ವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳೇ ಮತ್ತು ನಮ್ಮ ನಾಯಕರಾದಂತಹ ಕೆಪಿಸಿಸಿ ಮೆಂಬರ್ ರಾಮಲಿಂಗಾರೆಡ್ಡಿ ಅವರೇ, PLD bank ಮಾಜಿ ಅಧ್ಯಕ್ಷರಾದಂತಹ ರಾಜೇಂದ್ರ ಗೌಡ್ರೆ, ದರ್ಖಾಸ್ತು ಸಮಿತಿ ಸದಸ್ಯರಾದಂತಹ ಗುಜ್ಜನಹಳ್ಳಿ ಮಂಜುನಾಥ್ ಅವರೇ, ಧರ್ಮಸ್ಥಳ ಪ್ರಾದೇಶಿಕ ನಿರ್ದೇಶಕರಾದಂಥ ಶ್ರೀಕಾಂತ್ ಅವರೇ, ಸರ್ವಜ್ಞ ಗೌಡ್ರೆ, ನಮ್ಮ ಜಾಗೃತ ವೇದಿಕೆ ಅಧ್ಯಕ್ಷರಾದಂಥ ನಮ್ಮ ಸ್ನೇಹಿತರಾದಂಥ ವಾಸುದೇವ್ ಅವರೇ, ಮತ್ತು ನಮ್ಮ ಕಾರ್ಗಲ್ ವೆಂಕಟೇಶ್ ಅವರೇ, ರಾಜೇಶ್ ಅವರೇ, ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದಂಥ ವೆಂಕಟರಮಣಪ್ಪನವರೇ, TAPC ಅಧ್ಯಕ್ಷರಾದಂಥ ಎ ಗೊಲ್ಲಲ್ಲಿ ವೆಂಕಟೇಶ್ ಅವರೇ, ಆವನಿ ನವೀರವರೇ, ಮಲ್ಪನಹಳ್ಳಿ VK Raj ಅವರೇ, ಪ್ರಧಾನ ಅರ್ಚಕರಾದಂಥ ರಾಮನಾಥ ದೀಕ್ಷಿತ್ ಅವರೇ. ನಾನು ಈಗ ಎರಡೇ ಎರಡು ಮಾತು ಮಾತಾಡ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡ್ರಿ. ಯಾಕಂದ್ರೆ ಸ್ವಾಮಿಗಳು ಇಷ್ಟು ಟೈಮು ನಮ್ಮ ಕಾಲಾವಕಾಶ ಕೊಟ್ಟಿದ್ರಂತ ನಾನು ಭಾವಿಸ್ತೇನೆ. ಒಂದೇ ಒಂದು ಎರಡು ಮಾತು. ಈ ದೇವಸ್ಥಾನ ಕಟ್ಟಿದ್ದು ಹೆಂಗಂತ ಒಂದೇ ಒಂದು ಎರಡು ಮಾತು ಹೇಳ್ತೀನಿ. 2010ರಲ್ಲಿ ಹೈವೇ ರೋಡ್ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಒಂದು ಬೇವಿನ ಮರ, ಆ ಬೇವಿನ ಮರ ಕಟ್ ಮಾಡಕ್ ಹೋದಾಗ ಒಂದು ಪವಾಡ ಆಗಿತ್ತು. ಆ ಪವಾಡಿಗೆ ಆ ಬೈಯ ಬಿಟ್ಬಿಟ್ಟು ಕೂಲಿಯವ್ರು ಹೊರಟೋಗಿದ್ರು. ಆಮೇಲೆ 2 ದಿವಸ ಎಲ್ಲ ಅಲ್ಲಿ ಒಂದೇ ಒಂದು ಮರ ಇತ್ತು, ಪೂಜೆ ಮಾಡ್ತಾ ಇದ್ರು. ನಾವು ಜನರು ಬೈದ್ವಿ, ನಿಮ್ಗೆ ಏನ್ ಬುದ್ಧಿ ಇದೆಯೋ, ಏನ್ ಮರಕ್ಕೂ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟು ಬೈದ್ರು ಕೂಡ ಸುಮಾರು ಒಂದು ದಿವಸಕ್ಕೆ 5,000 4,000 ಜನ ಸೇರಿ ಪೂಜೆ ಮಾಡಿ ಭಜನೆ ಮಾಡಿದ್ರು. ಆಗ ಹೈವೇ ಕೆಲಸಕ್ಕೆ ಅಡ್ಡಿ ಬಂತು. NH 4 ಅವರು 3 ದಿವಸ ನೋಡ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ ಕಟ್ ಮಾಡ್ಬಿಟ್ರು ಮರನ. ಕಟ್ ಮಾಡಿದಾಗ ಏನ್ ಮಾಡ್ತಾರೆ ಅಂದ್ರೆ ಇನ್ನು ಹೋಯ್ತಲ್ಲ ಅಂತ ಬಿಟ್ಬಿಟ್ಟು ನಾವು ಆ ಕಟ್ ಮಾಡೋದು ಕೂಡ ಮರಕ್ಕೆ ಪೂಜೆ ಮಾಡ್ತಾ ಇದ್ರು. ಕೆಲವರು ಬಂದು ಪೂಜೆ ಮಾಡ್ಕೊಂಡು ಹೋಗೋರು ಆ ಮರಕ್ಕೆ. ಆಮೇಲೆ ಸರಿ ಕಟ್ ಮಾಡಿದ್ರು ಬಿಟ್ಬಿಡು ಅಂತ ನಾವು ಬಿಟ್ಬಿಟ್ವಿ. ಬಿಟ್ಬಿಟ್ಟು ವಿರೂಪಾಕ್ಷಕ್ಕೆ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋದಾಗ ಆ ಮೈ ಮೇಲೆ ಬಂದು ತಾಯಮ್ಮ, ಇಲ್ಲ ಪಕ್ಕದಲ್ಲಿ ಒಂದು ಬೇವಿನ ಮರ ಇದೆ, ಅಲ್ಲಿ ಕಟ್ಬೇಕಂತ ಹೇಳಿದ್ರು. ನಾವು ನಂಬಿಲ್ಲ. ಆಮೇಲೆ ಮೈ ಮೇಲೆ ಬಂದು ಅಲ್ಲಿ ಇವಾಗ ಎಲ್ಲಿ ನಿಲ್ಸಿದ್ರು ಅಲ್ಲೇ ನಿಂತ್ಕೊಂಡು ಇಲ್ಲಿ ಕಟ್ಕೊಡ್ಬೇಕು ನನಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇಲ್ಲ ಕ್ಲೀನ್ ಮಾಡಿದಾಗ ನಾಗರಾವ್ ಕಾಣಿಸಿದಾಗ ಇಲ್ಲಿ ನಾನು ಕಟ್ಲೇಬೇಕು, ಕಟ್ಬೇಕು ನೀವು, ಅಲ್ಲಿ ನಿಜವಾದ ಓಂ ಶಕ್ತಿ ಇದ್ದಾರೆ ಅಂತ ಹೇಳಿದಾಗ ಸರಿ ಈ ನಾಗರಾವ್ ಕಾಣಿಸ್ತಾರೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದ್ವು. ನಾವು ಬಡವರು ಅವಾಗ, ಸುಮಾರು 15 ವರ್ಷ ಮುಂಚೆ ನಾವೇನು ಮನೆ ಕೂಡ ನಮ್ಗೆ ಅಷ್ಟಿಲ್ಲ. ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಭಕ್ತೂರು ಮಂಜುನಾಥ್ ಅವರು ಕೈ ಕಾಲು ಹಿಡಿದು ಹೋಗಿ, ಆಗ MLA ಆಗ್ಲಿಲ್ಲ ಅವರು. ಊರಿಗೆ ಬಂದು 1 ಲಕ್ಷ ಕೊಟ್ಟರು. ಓ ಹೋಗ್ಲಿ ಬಿಡಪ್ಪ, 1 ಲಕ್ಷ ಕಟ್ಬೋದು ಅಂತ ಹೇಳ್ಬಿಟ್ಟು ಪಾಯ ಹಾಕಿದ್ವಿ. ಆ ಲಕ್ಷ ಪಾಯ ಕೂಡ ಸಾಲಿಲ್ಲ. ಸರಿ ಮತ್ತೆ ಹೋದ್ವಿ. ಮತ್ತೆ ಹೋದಾಗ 10 ಲಕ್ಷ, 20 ಲಕ್ಷ, 30 ಲಕ್ಷ, ಸುಮಾರು 80 ಲಕ್ಷ ಕೊಟ್ಟರು ಪಾಪ ಕೊತ್ತೂರು ಮಂಜುನಾಥ್ ಅವರು. 80 ಲಕ್ಷ ಕೊಟ್ಟು ಬೇರೆ ದಾನಿಗಳಿಂದ ನಾವು ಈ ದೇವಸ್ಥಾನ ಕಟ್ಟಿದ ಮೇಲೆ ಸುಮಾರು ಈಗ ವರ್ಷಕ್ಕೆ 3,000 4,000 ಜನ ಮಾಲಗಳಾಗಿ ಮೇಲ್ಮುಖಕ್ಕೆ ಹೋಗ್ತಾ ಇದಾರೆ. ಮತ್ತೆ ಇಲ್ಲಿ ತುಂಬಾ ಪವಾಡ ಇದೆ, ನಾವು ಹೇಳ್ಬಾರ್ದು, ನಿಮ್ಗೆ ಗೊತ್ತಿದೆ. ಆ ಬೇವಿನ ಮರ ಆಗ್ಲಿ, ಉತ್ತ ಇದೆ, ಇಲ್ಲಿ ನಾಗಕಲ್ಲಿದೆ. ಕೆಲವರಿಗೆ ಮಕ್ಕಳಾಗ್ದಿರೋ ಮಕ್ಕಳಾಗಿದ್ದಾರೆ, ಮದುವೆ ಆಗದಿರೋ ಮದುವೆ ಆಗಿದ್ದಾರೆ. ಕೆಲವರಿಗೆ ಅನೇಕ ಕ್ಯಾನ್ಸರ್ ರೋಗ ಕೂಡ ಕಾಯಿಯಾಗಿದೆ, ಅವರೇ ಬಂದು ಇಲ್ಲಿ ಅಭಿಷೇಕ ಮಾಡ್ಕೊಂಡು ಹೋಗ್ತಾರೆ. ಅದು ನಾವು ಹೇಳ್ಬಾರ್ದು. ಕೆಲವ್ರಿಗೆ ಹಾಗೆ ಮಹಿಮೆ ಅಂತ ಅವ್ರಿಗೆ ಗೊತ್ತಿದೆ. ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ. ಇನ್ನೊಂದು ಮಾತು ಹೇಳ್ತೀನಿ, ಇದೇ ತರ ಧರ್ಮಸ್ಥಳನ ಇವತ್ತು ಕೆಲವರು ಪುಡಾಡಿಗಳು ಅಪಪ್ರಚಾರ ಮಾಡಕ್ ಹೋಗಿದ್ದಾರೆ. ಧರ್ಮಸ್ಥಳ ಎಂತ ದೇವಸ್ಥಾನ, ಪವಿತ್ರವಾದ ದೇವಸ್ಥಾನಕ್ಕೆ ಇವತ್ತು ಮಾನವ ಜನ್ಮ ಶ್ರೇಷ್ಠವಾದ ಜನ್ಮ ನಮ್ದು. ನಾವೇ ಹೋಗಿ ದೇವ್ರನ್ನ ಬೀದಿ ಬೀದಿಗೆ ಬೀದಿ ಪಾಲು ಮಾಡಿದ್ರೆ ಒಳ್ಳೇದಾಗತ್ತಾ? ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮಗಳು ಎಷ್ಟು, ಬಡಬಗ್ಗರಿಗೆ ಅನೇಕ ಕಾರ್ಯಕ್ರಮಗಳು ಸರ್ಕಾರ ಕೂಡ ಮಾಡ್ತಾ ಇಲ್ಲ, ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದಯವಿಟ್ಟು ಧರ್ಮಸ್ಥಳ ಅವ್ರಿಗೆ ನಾವು ಸಂಘದವ್ರಿಗೆ, ಧರ್ಮಸ್ಥಳದ ಪ್ರೋತ್ಸಾಹ ನೀಡಬೇಕು. ಅವ್ರು ಎಷ್ಟು ಅಪಪ್ರಚಾರ ಮಾಡಿದ್ರೆ ಅಷ್ಟು ಉಪಯೋಗ ಆಗ್ತಾ ಇದೆ, ಅಷ್ಟು ಜನಸಂಖ್ಯೆ ಇವಾಗ ದೇವಸ್ಥಾನದಲ್ಲಿ, ಧರ್ಮಸ್ಥಳ. ನಾನು ಎರಡು ಮಾತು ಮಾಡಕ್ಕೆ ಅವಕಾಶ ಕೊಟ್ಟ ನೀವೆಲ್ಲರಿಗೂ ಅನಿಸಿ ನಮ್ಮ ತಾಯಂದಿರಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ.